Audio Jungle.
ಎತ್ತಿನಹೊಳೆ ಭೂ ಪರಿಹಾರ ಸಿಗದ ಹಿನ್ನೆಲೆಯಲ್ಲಿ ರೈತನೊಬ್ಬ ಎತ್ತಿನಹೊಳೆ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಕಾಲುವೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ.
ತಾಲೂಕಿನ ಮಾದಿಹಳ್ಳಿ ಹೋಬಳಿಯ ಶಿವಪುರ ಕಾವಲಿನ ಬಳಿ ಎತ್ತಿನಹೊಳೆ ಕಾಮಗಾರಿ ನಡೆಯುತ್ತಿದ್ದು, ಶಿವಪುರ ಹಾಗೂ ಒಡ್ಡರಳ್ಳಿ ಕೊಪ್ಪಲು ಗ್ರಾಮದ ಸುಮಾರು ನಲವತ್ತೆಂಟು ಜನ ರೈತರು ಎತ್ತಿನಹೊಳೆ ಯೋಜನೆಗೆ ರೈತರು ಭೂಮಿ ಬಿಟ್ಟುಕೊಟ್ಟಿದ್ದು, ಕೆಲವರಿಗೆ ಪರಿಹಾರದ ಹಣ ಬಂದಿದ್ದು, ಇನ್ನು ಕೆಲವರಿಗೆ ಭೂಮಿ ಪರಿಹಾರ ನೀಡದೆ ಕಾಮಗಾರಿಯನ್ನು ಮಾಡುತ್ತಿದ್ದು, ಈ ಬಗ್ಗೆ ಹಲವಾರು ಬಾರಿ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ದಾಖಲಾತಿಗಳನ್ನು ಭೂಮಿ ಪರಿಹಾರಕ್ಕೆ ನೀಡಿದ್ದರೂ ಸಹ ಇದುವರೆಗೂ ಎತ್ತಿನಹೊಳೆ ಯೋಜನೆಯ ಪರಿಹಾರದ ಹಣ ಸಿಕ್ಕಿಲ್ಲ. ಒಂದು ಕಡೆ ರೈತ ಭೂಮಿಯನ್ನು ಕಳೆದುಕೊಂಡು ಪರಿಹಾರ ಸಿಗದೆ ನೊಂದು ಈ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಪ್ರಕರಣ ಹೆಚ್ಚಾಗುತ್ತಿದೆ. ಅದರಂತೆ ರಂಗಸ್ವಾಮಿ ತನಗಿದ್ದ ಅಲ್ಪ ಜಮೀನು ಸುಮಾರು ಒಂದು ಎಕರೆ ಮೂವತ್ತೈದು ಕುಂಟೆ ಜಮೀನನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಎತ್ತಿನಹೊಳೆ ಕಾಮಗಾರಿಗೆ ಭೂಮಿಯನ್ನು ಕೊಟ್ಟಿದ್ದರು. ಈಗಾಗಲೇ ಅವಾರ್ಡ್ ನೋಟಿಸ್ ಸಹ ಆಗಿದ್ದು, ಸರ್ವೆ ನಂಬರ್ ಎಂಬತ್ತು ಬಾರ್ ಎರಡರಲ್ಲಿ ಇರುವ ಶಿವಪುರ ಕಾವಲಿನ ಜಮೀನಿನ ಸುಮಾರು ಹದಿನೈದು ಲಕ್ಷ ನಲವತ್ತೆರಡು ಸಾವಿರದ ನೂರ ಅರವತ್ತ ಐದು ರುಗಳಿಗೆ ಭೂಸ್ವಾಧೀನ ಅಧಿಕಾರಿಗಳು ಅದನ್ನು ಪಡೆದಿದ್ದು, ಇವರನ್ನು ಪ್ರತಿನಿತ್ಯ ತಮ್ಮ ಕಚೇರಿಗೂ ಅಲಿಸುತ್ತಿದ್ದು, ನಂತರ ಸುಮಾರು ಅರವತ್ತು ಸಾವಿರ ಲಂಚ ಪಡೆದು ನಂತರ ಪರಿಹಾರದ ಹಣ ನೀಡದ ಹಿನ್ನೆಲೆಯಲ್ಲಿ ಮನನೊಂದು ರೈತ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಕಾಲುವೆಗೆ ಹಾರಿ ತನ್ನ ಜೀವ ಕಳೆದುಕೊಂಡಿದ್ದಾನೆ. ಈ ವೇಳೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಂಕರೇಗೌಡ ಹಾಗೂ ಜಗದೀಶ್ ಮಾತನಾಡಿ, ನಮ್ಮ ಶಿವಪುರ ಕಾವಲಿನಲ್ಲಿ ಸುಮಾರು ನಲವತ್ತೆಂಟು ರೈತರು ಭೂಮಿ ಕಳೆದುಕೊಂಡಿದ್ದು, ಇವರಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಜನರಿಗೆ ಎಲ್ಲ ಪರಿಹಾರದ ಹಣ ಬಂದಿದೆ. ಉಳಿದ ಇಪ್ಪತ್ನಾಲ್ಕು ದಲಿತ ಕುಟುಂಬದವರಿಗೆ ಒಂದೇ ಒಂದು ರು ಹಣ ಬಂದಿಲ್ಲ. ಸರ್ಕಾರದ ಅವಾರ್ಡ್ ನೋಟಿಸ್ ಜಾರಿಯಾಗಿದ್ದರೂ ಎತ್ತಿನಹೊಳೆ ಅಧಿಕಾರಿಗಳು ಲಂಚದ ಆಮಿಷ ಒಡ್ಡಿ ಸುಮಾರು ಮೂವತ್ತು ಪರ್ಸೆಂಟ್ ಪರಿಹಾರ ಬಿಡುಗಡೆ ಮಾಡಲು ಲಂಚ ಕೇಳುತ್ತಿದ್ದು, ಇದು ಒಬ್ಬ ಬಡ ರೈತರು ಭೂಮಿ ಕಳೆದುಕೊಂಡು ಪರಿಹಾರದ ಹಣವನ್ನು ಕಳೆದುಕೊಂಡರೆ ಅವರ ಬದುಕು ಹೇಗೆ ಇಲ್ಲಿರುವುದು? ಎಲ್ಲರೂ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಎಲ್ಲ ಸಚಿವರಿಗೆ ಮನವಿ ಮಾಡಿದ್ದರೂ ಸಹ ಇಲ್ಲಿಯ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ರೀತಿಯಾಗಿ ರೈತರು ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಕೂಡಲೇ ಇವರಿಗೆ ಸೂಕ್ತ ಪರಿಹಾರ ನೀಡಿ ಈ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಪಟ್ಟು ಹಿಡಿದಿರುವುದಲ್ಲದೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಶವವನ್ನು ಎತ್ತಲು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಮಾಜಿ ಸಚಿವ ಬಿ ಶಿವರಾಂ, ಇಲ್ಲಿ ರೈತರನ್ನು ನೀವು ಬದುಕಲು ಬಿಡುವುದಿಲ್ಲ, ಒಬ್ಬರಿಗೆ ಒಂದು ನ್ಯಾಯ ಇನ್ನೊಬ್ಬರಿಗೆ ಒಂದು ನ್ಯಾಯ ಎಂದರಲ್ಲದೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿಲ್ಲ, ನೀವೇ ಅವರನ್ನು ಕೊಲೆ ಮಾಡುತ್ತಿದ್ದೀರಾ, ಅವರಿಗೆ ನೀಡುವ ಅಲ್ಪ ಸ್ವಲ್ಪ ಪರಿಹಾರದ ಹಣಕ್ಕೆ ನೀವು ಕಮಿಷನ್ ಪಡೆಯಲು ಹೊರಟಿರುವ ನಿಮಗೆ ನಾಚಿಕೆಯಾಗಬೇಕು. ಉಳಿದಿರುವ ಎಲ್ಲ ರೈತರಿಗೆ ಸರ್ಕಾರದ ಸುತ್ತೋಲೆಯಂತೆ ಅವರಿಗೆ ಬರಬೇಕಾದ ಪರಿಹಾರವನ್ನು ನಾನು ಕೊಡಿಸುವವರೆಗೂ ಬಿಡುವುದಿಲ್ಲ. ಇದಕ್ಕಾಗಿ ಒಂದು ರು ಲಂಚವನ್ನು ಕೊಡಬೇಡಿ, ಅಷ್ಟು ಅಧಿಕಾರಿಗಳನ್ನು ನಾನು ನಿಮ್ಮ ಬಳಿ ಕರೆಸುತ್ತೇನೆ. ಇಲ್ಲಿ ಎಲ್ಲಿ ಲೋಪದೋಷವಾಗಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಎಂದು ತಹಶೀಲ್ದಾರ್ ಮಮತಾ ಅವರಿಗೆ ಸೂಚನೆ ನೀಡಿದ್ದರಲ್ಲದೆ ಈ ನೊಂದ ಕುಟುಂಬಕ್ಕೆ ತಕ್ಷಣ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ನಾನು ಸ್ಥಳದಿಂದ ತೆರಳುವುದಿಲ್ಲ ಎಂದು ಮುಖಂ ಹೂಡಿದರು.
ಅಲ್ಲ, ಪರಿಹಾರ ಹುಡ್ಕೋಣ ಆದಷ್ಟು ಬೇಗ. ಈಗ ನನಗೆ ಪೂರ್ಣವಾದಂಥ ಮಾಹಿತಿ ಈಗ ಲಭ್ಯ ಆಗಿದೆ. ಈಗ ಸಂಬಂಧಪಟ್ಟ ಅಧಿಕಾರಿ ಸಂಪರ್ಕ ಮಾಡಲಿಕ್ಕೆ ಸಿಗ್ತಾ ಇಲ್ಲ, ಅರ್ಥ ಆಯ್ತಲ್ಲ. ಕೂಡಲೇ ಇವತ್ತೇ ಏನು ಅಂತೇಳಿ ಅದಕ್ಕೆ ಪರಿಹಾರನ ಹುಡುಕೊಡ್ತೇನೆ.
ಇದರಲ್ಲಿ ಎರಡು ರೀತಿ ಇದೆ. ಈಗ ಕೆಲವರಿಗೆ ಅದೇ ಇದ್ದಾರೆ, ಇವ್ರಿಗೆ ಕೊಟ್ಟಿಲ್ಲ ಅನ್ನೋದ್ರಲ್ಲಿ ಎಲ್ಲೋ ತಾರತಮ್ಯ ಇದೆ. ಆ, ಅಧಿಕಾರಿಗಳ ಲೋಪದೋಷ ಇದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ನಡೀತಾ ಇದೆ ಅನ್ನೋದು ಆರೋಪ ಸರ್ವೇ ಸಾಮಾನ್ಯ. ಅದು ಆಗಿರುತ್ತೆ, ಇಲ್ಲ ಅಂತ ನಾನೇನು ಹೇಳಲ್ಲ. ನೂರಕ್ಕೆ ನೂರು ಅವ್ರು ಹೇಳೋ ಮಾತು ಸತ್ಯವಾಗಿದೆ. ಆ ದುಡ್ಡು ಕೊಡಿದ್ರೆ ಪರಿಣಾಮ ಹಿಂಗಾಗಿದೆ ಅನ್ನತಕ್ಕಂಥದ್ದು ಮಾತು ಸರಿ. ಬಟ್ ಆ ಸಂದರ್ಭ ಬಂದಾಗ ನಮ್ಮನ್ನು ಭೇಟಿಯಾಗಿದ್ದರೆ ಬಹುಶಃ ನಾವು ಏನೋ ಒಂದು ಕಚೇರಿಗೆ ಬಂದು ಮಾಡಿ ಏನೋ ಮಾಡ್ತಿದ್ವಿ. ಯಾರು ನನ್ನ ಸಂಪರ್ಕ ಮಾಡಲಿಲ್ಲ. ಆ ಟೈಮಿಗೆ ಬಂದು ಯಾರೋ ಗುರು ಪರು ಮತ್ತೊಂದು ಮಾತಾಡಿದ್ರಿ.
ಇಲ್ಲ ಅಣ್ಣ, ಇದು ಇಪ್ಪತ್ತು
ಅವೇ ಬಂದರೆ ಹಿಂಗೆ ಕೆಲವ್ರಿಗೆ ಕೊಟ್ಟರು ಕೊಡಲಿಲ್ಲ ಅಂತ.
ಸ್ಟಾಪ್ ಮಾಡಿದ್ರು ಅದು. ಹಾಂ,
ಅದೇ ನಾನು ಹೇಳ್ದೆ, ಆ ಪಾಯಿಂಟ್ಗೆ ಹೇಳ್ತಾ ಇರೋದು ಕರಪ್ಷನ್. ಅವ್ರು ದುಡ್ಡು ಇಸ್ಕೊಂಡು ಕೊಡ್ತಾ ಇಲ್ಲ, ಕೊಟ್ಟವ್ರೆ ಅಂತ ಹೇಳುವಾಗ ನಮ್ಮ ಹತ್ರ ಬಂದುಬಿಟ್ಟಿದ್ರೆ ಬಗೆಹರ್ಸಕ್ಕೆ ಸುಲಭ ಆಯ್ತು.
ಕರಪ್ಷನ್ನು ಇವತ್ತು.
ಇವ್ರ ತಕ್ಕ ಹೋಗಿ ಇವ್ರು ಯಾರೋ ಗುರು ನೋಡಿರ ಅನ್ನೋದು ಕೇಳಿ ಕೇಳಿದ ಬಂದು ನಮ್ಮ ತಕ್ಕ ಬರೋಕೆ ಏನಾಗಿತ್ತು? ನಾವೇ ಸಿಕ್ಕಲ್ವಾ ಫೋನ್.
ಇದೇ ವೇಳೆ ಎತ್ತಿನಹೊಳೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಹಶೀಲ್ದಾರ್ M Mamata, C P I Jagadish, P S I Siddalinga ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದರು. Ganesh, T V forty six Malenadu news, Belur.